ಒಂದು ನಿಮಿಷ, ನಾನು ಅದನ್ನೇ ಹೇಳ್ತಾ ಇರೋದು. ಶಿಕಾರಿಪುರ ಎಕ್ಸಾಂಪಲ್, ಅದು ನಮ್ಮನೆ ವಿಚಾರ. ಅವ್ರ ಮನೆ ಹೊಲಸನ್ನ ಅವ್ರು ಮಾಡ್ಕೊಂಡಿದ್ದು, ನಾವಲ್ಲ. ನಾವೆಂಥ ಅಡ್ಜಸ್ಟ್ಮೆಂಟು ಮಾಡಿಲ್ಲ. ಈಶ್ವರಪ್ಪರು ಇರ್ಬೋದಲ್ಲ, ಪೊಲಿಟಿಕಲ್ ಸುಪಾರಿ yadiyurappa ರು ಕೊಟ್ಟಿರ್ಬೋದು, ನೀವು ಹೋಗಿ ನಿಂತ್ಕ ಹಿಂಗೆ ಅಂಥೇಳಿ ಏನೋ ಒಂದು ದುರುದ್ದೇಶದಿಂದ. ಆದರೆ ನಾನು ಹೇಳ್ತಾ ಇದ್ದೀನಿ, ಅವ್ರ ತಟ್ಟೆಯಲ್ಲಿ ಹೊಲಸಿರ್ಬೇಕಾದ್ರೆ ಬೇರೆಯವ್ರ ಮನೆ ತಟ್ಟೆ ಯಾಕೆ ನೋಡೋಕೆ ಹೋಗ್ತೀರಿ ಈಶ್ವರಪ್ಪರೇ? ನಿಮ್ಮ ಮಗನಿಗೋಸ್ಕರ ನಿಮ್ಮ ಸ್ವಾರ್ಥವನ್ನು ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಬಗ್ಗೆ ತಂಟೆಗೆ ಬರೋಕ್ಕೆ ಹೋಗ್ಬೇಡ್ರಿ. ಅವ್ರದ್ದೇ ಆಗಿರ್ತಕ್ಕಂಥ ಹಿನ್ನೆಲೆ ಐತೆ ಅವರಿಗೆ. ಅದು ನಿಮಗೆ ಆ ಗೌರವ ತರೋದಿಲ್ಲ, ಶೋಭೆನೂ ತರೋದಿಲ್ಲ, ನಿಮ್ಮ ಹಣೆ ಬರೋಕ್ಕೆ ಅದನ್ನ ಯೋಗ್ಯತೆ ನೀವು ನಿಮಗೆ ಬರೋದಿಲ್ಲ. ಅದನ್ನು ಮಾತಾಡೋದು ನಿಲ್ಲಿಸ್ಬೇಕಾಗ
ಈಶ್ವರಪ್ಪ ಅವ್ರ ಸ್ಪರ್ಧೆ ಕಾಂಗ್ರೆಸ್ ಓಟ್ ಮತಪೆಟ್ಟಿಗೆ ಅಂತ
ನೋಡಿ, ನಾನು ಒಂದು ಮುಂಚೆಯಿಂದನೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕಾಂಗ್ರೆಸ್ಸು ಬೇರೆಯವ್ರ ಮನೆ ಒಡೆದಿದೆ ಅಂಥೇಳಿ ನಾವು ಬದುಕೋದಕ್ಕೆ ಹೋಗೋದಿಲ್ಲ ರಾಜಕೀಯವಾಗಿ. ನಮಗೆ ಸ್ಟ್ರೆಂತ್ ಇದೆ, ನಮಗೆ ಶಕ್ತಿ ಇದೆ, ಜನರು ಮತ ಕೊಡ್ತಾರೆ, ನಮ್ಮ ಗ್ಯಾರಂಟಿಗೆ ಪರ್ಮನೆಂಟ್ ವಾರಂಟಿ ಇದೆ. ಆ ವಿಶ್ವಾಸದ ಮೇಲೆ ನಾವು ಮುಂದೆ ಹೆಜ್ಜೆಯನ್ನು ಇಡ್ತೀವಿ. ಆ ರೀತಿಯಲ್ಲಿ ಇವತ್ತು ಸರ್ಕಾರ ನಾವು ನಡೆಸ್ತಾ ಇದ್ದೀವಿ. ಅದ್ರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ನಾವು ಗ್ಯಾರಂಟಿಯನ್ನು ಘೋಷಣೆಯನ್ನು ಮಾಡಿದ್ದೀವಿ. ಜನರಿಗೆ ವಿಶ್ವಾಸ ತಗೊಂಡು ಹೋಗಬೇಕು. ಬೇರೆಯವ್ರನ್ನ ಡಮ್ಮಿ, ನಾನು ಅವ್ರ ಕಮ್ಮಿ, ಇದನ್ನೆಲ್ಲ ಅಲ್ಲ. ಜನರಿಗೆ ಡಮ್ಮಿ ಕಮ್ಮಿ ಬೇಡ, ಜನರಿಗೆ ಸಹಕಾರ ಮಾಡ್ತಕ್ಕಂಥ ಒಂದು ಸರ್ಕಾರ ಬೇಕಾಗ್ತದೆ. ಇವರೆಲ್ಲ ಹಣೆ ಬರೋಕ್ಕೆ ರಾಜ್ಯವನ್ನು ಆಳದವರು ಈ ಥರ ಕೀಳ್ಮಟ್ಟಕ್ಕೆ ಮಾತಾಡ್ತಾರೆ ಅಂತ ಹೇಳಿದರೆ ಅವ್ರಿಗೆ ನಾಚಿಕೆ, ಅವರ ಘನತೆ ಗೌರವ ಇವತ್ತು ಜನರು ನೋಡ್ತಾರೆ. ಅದನ್ನು ನೋಡಬೇಕು ಜನರು, ಅವ್ರನ್ನ ಛೀಮಾರಿ ಹಾಕಬೇಕು.
ಸರ್, ಚುನಾವಣೆ ಶಿವರಾಜ್ ಕುಮಾರ್ ಅವರು ಅಭಿನಯಿಸಿರುವಂತ ಜಾಗ
ನೋಡಿ ನೋಡಿ, ಅದನ್ನೆಲ್ಲ ಯಾರು ಮಾಡಿದಾರೆ ಅವ್ರಿಗೆ ಕೇಳಿ, ಅದನ್ನೆಲ್ಲ ಉತ್ತರ ಕೊಡೋಕೆ ನೋಡಿ.
ಅಲ್ಲ, ಬಿಜೆಪಿ ಅವರು.
ಅಲ್ಲ, ಒಂದು ನಿಮಿಷ, ನಾನು ಉತ್ತರ ಕೊಡೋಕೆ ಇರೋದು. BJPಯವ್ರು ಹೋಗ್ತಾರನ್ರಿ, ನಾನು ಅವ್ರಿಗೇನು ಮಾಡೋ ಕೆಲಸ ಇಲ್ಲ, ಅವರಿಗೆ ಮಾಡೋ ಕೆಲಸ ಇಲ್ಲ. ಕಾನೂನಿದೆ, ಕಾನೂನು ನೋಡ್ಕೊಳ್ಳುತ್ತೆ. ಎಲೆಕ್ಷನ್ ಕಮಿಷನರಿಗೆ ಹೋಗಿ ಅರ್ಜಿ ಕೊಡೋಕ್ಕೆ ಹೇಳಿ, ಎಲೆಕ್ಷನ್ ಕಮಿಷನರ್ ತೀರ್ಮಾನವನ್ನು ಮಾಡ್ತಾರೆ, ನಾವು ಮಾಡೋದಲ್ಲ ಅದು. ಮಾನ್ಯ ವಿಜೇಂದ್ರ ಅವರು ಒಂದು ಮಾತು ಹೇಳಿದ್ದಾರೆ, ಎಲ್ಲಿ I think ನನಗನ್ಸುತ್ತೆ ಕುಟುಂಬ ರಾಜಕಾರಣದ ಬಗ್ಗೆ ಅವ್ರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅದನ್ನ ನೀವು ಕ್ಲೀನಾಗಿ ತೋರಿಸ್ಬೇಕು. ಅವ್ರಿಗೆ ಮೋಸ್ಟ್ ಮಾತಾಡ್ಬೇಕಾದ್ರೆ ಸ್ವಲ್ಪ ಮೋಸ್ಟ್ಲಿ ರಾಘವೇಂದ್ರ ಅವ್ರಿಗೆ ತಲೆ ಸ್ವಲ್ಪ ಇಂಬ್ಯಾಲೆನ್ಸ್ ಇತ್ತೇನೋ ಅನಿಸುತ್ತೆ. ಅವ್ರು ಏನು ಮಾತಾಡ್ತಾ ಇದ್ದಾರೆ ಅವ್ರಿಗೆ ಅರ್ಥ ಆಗಿಲ್ಲ. ಇದು ಭಾಳ ಮುಖ್ಯ. ಇದನ್ನು ನೀವು ಹಾಕಿ ದಯವಿಟ್ಟು ಅವ್ರಿಗೆ ತೋರಿಸಿ. ಅವರಿಗೆ ಅವ್ರು ಹೇಳ್ತಾರೆ, ಕುಟುಂಬ ರಾಜಕಾರಣ ಅಂದರೆ ಯಾರು ತಂದೆ ಮುಖ್ಯಮಂತ್ರಿ ಆಗ್ತಾರೆ, ಯಾರು ಮಗ MP ಆಗ್ತಾರೆ, ಯಾರ ಮಗ MLA ಆಗ್ತಾರೆ, ಈಗ ಯಾರು ಅಧ್ಯಕ್ಷರಾಗ್ತಾರೆ, ಅವ್ರದಕ್ಕೆ ಕುಟುಂಬ ರಾಜಕಾರಣ ಅಂತ ಹೇಳ್ತಾರೆ. ಇಡೀ ದೇಶದೊಳಗೆ ಅದಕ್ಕೆ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕುಟುಂಬ ಅಂದರೆ ಅದು ಅವ್ರದ್ದೇ ಕುಟುಂಬ. ಒಂದು ಕಾಮನ್ ಸೆನ್ಸ್ ಇಲ್ಲ ಯಾರಿಗೆ, ರಾಘವೇಂದ್ರ ಅವರಿಗೆ. ಈ ಜಿಲ್ಲೆಯ ಒಂದು ಧ್ವನಿ ಆಗಕ್ಕೆ ಮತ್ತೆ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡಿ, ನೆಹರು ಅವ್ರ ಬಗ್ಗೆ ಮಾತಾಡ್ತಾರೆ. ಮೋಸ್ಟ್ಲಿ ನನಗನ್ಸುತ್ತೆ ಇನ್ನೂ ಹುಟ್ಟೇ ಇರಲಿಲ್ಲ ಇವರು. ನೆಹರು ಅವರು ಸತ್ತ ಮೇಲೆ ಇಂದಿರಾ ಗಾಂಧಿಯವರು ಬರ್ತಾರೆ. ಇಂದಿರಾ ಗಾಂಧಿಯವರು ಈ ದೇಶಕ್ಕೆ ಪ್ರಾಣ ಕೊಟ್ಟ ಮೇಲೆ ಕಾಂಗ್ರೆಸ್ ಪಕ್ಷದವರು ರಾಜೀವ್ ಗಾಂಧಿಯವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ರಾಜೀವ್ ಗಾಂಧಿಯವರು ಈ ದೇಶಕ್ಕೆ ಬಲಿ ಕೊಟ್ಟ ಮೇಲೆ ನಾನು ಏನು
ಬಲಿ ಆದ್ಮೇಲೆ
ಏನು ಪ್ರಾಣ ಕೊಟ್ಟ ಮೇಲೆ ಆಮೇಲೆ ಸೋನಿಯಾ ಗಾಂಧಿಯವರು ಬರ್ತಾರೆ. ಸೋನಿಯಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಹುದ್ದೆನ ಸ್ಯಾಕ್ರಿಫೈಸ್ ಮಾಡಿದ ಮೇಲೆ ರಾಹುಲ್ ಗಾಂಧಿಯವರು ಬರ್ತಾರೆ. ರಾಘವೇಂದ್ರ ಅವರೇ, ಫಸ್ಟು ನಿಮ್ಮನೇಲಿ ಹೊಲಿಸಿದೆ, ನಿಮ್ಮ ತಮ್ಮ, ನಿಮ್ಮ ತಂದೆ ಎಲ್ಲರೂ ಇದ್ದಾರೆ. ಮತ್ತು ಚಿಕ್ಕಮಗಳೂರಿಂದ ಏನು ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದೀರಿ ಶೋಭಕ್ಕ, ಇಂಥವ್ರನ್ನೆಲ್ಲ ಅದನ್ನೆಲ್ಲ ಹೇಳಿದ್ದಾರೆ ಯಾರು ಮಾನ್ಯ ಈಶ್ವರಪ್ಪ ಅವರು. ಅದ್ರ ಬಗ್ಗೆ ಚಿಂತನೆ ಮಾಡಿ. ಕಾಂಗ್ರೆಸ್ಸಿಗೆ 136 ವರ್ಷ ಪರಂಪರೆ ಇದೆ. ಅದಕ್ಕೆ ಸುಮಾರು 36 ಜನರು ನನ್ನ ಹತ್ರ ಐತಿ ಫೋನ್, ಯಾಕೆಂದರೆ ನಾನು ತುಂಬ ಚಿಕ್ಕವನಾಗ್ತೀನಿ. 36, 37 ಜನರು ಪ್ರೆಸಿಡೆಂಟ್ಸ್ ಇದ್ದಾರೆ. ಅದರೊಳಗೆ 3 ಜನರು ಪ್ರೆಸಿಡೆಂಟ್ಸ್ ಆಗಿರೋದು, 4 ಜನರು ಪ್ರೆಸಿಡೆಂಟ್ಸ್. ಅದರೊಳಗೆ 3 ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಅದಕ್ಕೆ ರಾಘವೇಂದ್ರ ಅವರೇ, ನೀವು ಮಾತಾಡಬೇಕಾದ್ರೆ ಮೋಸ್ಟ್ಲಿ ತಲೆ ಇಂಬ್ಯಾಲೆನ್ಸ್ ಆಗಿದೆ ಅಂಥೇಳಿ ನನ್ನ ಭಾವನೆ. ನೀವೇನೇನು ಹೇಳ್ಕೊಂಡಿದ್ರಿ ಅಂಥ ಕುಟುಂಬ ಅಂಥೇಳಿ, ಅದು ಕಾಂಗ್ರೆಸ್ ಒಂದಿದ್ರಿ, ಅದು ಕಾಂಗ್ರೆಸ್ ಅಲ್ಲ, ಅದು ನಿಮ್ಮ ಕುಟುಂಬನೇ, ನೀವು ಮಾಡಿರ್ತಕ್ಕಂಥದ್ದು ಕೆಲಸವನ್ನು. ಅದ್ರ ಜೊತೆಗೆ ನಮ್ಮ ಮಾನ್ಯ ಸಚಿವರು, ಉಸ್ತುವಾರಿ ಸಚಿವರು ಸ್ವಲ್ಪ ಹಗುರವಾಗಿ ಮಾತಾಡಿದ್ದಾರೆ ನನ್ನ ಬಗ್ಗೆ. ಆ ಫೋಲ್ಡರ್ ಕೊಟ್ಟಿದ್ದಾರಂತೆ, ಪ್ರಿಂಟ್ ಬೇಕಾದಷ್ಟು ನಾನು ಮಾಡಿಸ್ಕೊಡ್ಬೋದು, ಊರು ತುಂಬ ದುಡ್ಡು ಕೊಟ್ಟರೆ ಪ್ರಿಂಟಿಂಗ್ ಮಾಡ್ತಾರೆ, ಪ್ರಿಂಟ್ ಮಾಡಿದ ತಕ್ಷಣ ಆಗೋದಿಲ್ಲ. ಆಯಿತು, ಎಷ್ಟು ಸತಿ ಧ್ವನಿ ಎತ್ತಿದಿರಿ, ಪ್ರಿಂಟ್ ಮಾಡಿ ನಿಮ್ಮದು ಐತಲ್ಲ ಎಂಥ ಭಾಷಣ ನೀವು ಕೊಡಿ. 10 ವರ್ಷ, 15 ವರ್ಷ ಆಯಿತಾ? 15 ವರ್ಷ, 3 ಸತಿ ತಾನೇ ಅವ್ರು MP. ಅವರು ಅವರಪ್ಪ 6 ಸತಿ ಹಾಗೆಲ್ಲ ನೋಡಿದರೆ, ಯಾರು yadiyurappa ನು ನೀವು ಕೌಂಟ್ ಮಾಡಿದರೆ ಎಷ್ಟು ಸತಿ ನೀವು ಧ್ವನಿ ಎತ್ತಿದ್ರಿ ಇಷ್ಟು ವರ್ಷ ನೀವು ಹೇಳ್ರಿ. ನಮ್ಮ ತಂದೆಯವ್ರದ್ದು ಒಂದೇ ಭಾಷಣ ಸಾಕು, ಬಂಗಾರಪ್ಪಾಜಿಯವ್ರದ್ದು ಒಂದೇ ಭಾಷಣ ಕೊಡ್ತೀನಿ. ಈ ರಾಜ್ಯದ ರೈತರ ಯಾರು ಅರಣ್ಯ ಭೂಮಿಯಲ್ಲಿ ಸಾಗುವಳಿಯನ್ನು ಮಾಡ್ಕೊಂಡು ಬಂದಿದ್ದಾರೆ ಅವ್ರ ಬಗ್ಗೆ, ಆಮೇಲೆ ನನ್ನ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ. ನಿಮ್ಮ ಶಿಕಾರಿಪುರದಲ್ಲಿ ನೀವು ಕುಡಿಯೋ ನೀರನ್ನ ನಿಮ್ಮ ತಂದೆಯವರು 2 ಸತಿ ಮುಖ್ಯಮಂತ್ರಿ ಆದಾಗ ಮಾಡೋಕ್ಕಾಗಲಿಲ್ಲ. Madhu Bangarappa ಸೋತು, ನಾನು ಸೋತು ಬರೀ ಪಾದಯಾತ್ರೆಯಲ್ಲಿ ನನ್ನ ರಕ್ತ ಕೊಟ್ಟು ಅದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಮಾಡಿಸಿದವನೇ ಈ Madhu Bangarappa. ಕೋಲಿಷನ್ ಗೌರ್ಮೆಂಟ್ ಇರಬೇಕಾದ್ರೆ ಮಾನ್ಯ DK Shivakumar ಅವರು ನೀರಾವರಿ ಸಚಿವರಾದಾಗ ಅದನ್ನು ಸ್ವಲ್ಪ ತಿಳ್ಕೊಳ್ಳಿ. ನಂದು ಪಾದಯಾತ್ರೆ ಆದಮೇಲೆ ನೀವೇನು ಮಾಡಿದ್ದು ಅಂದರೆ, ನೀವು ಹೋಗಿ ಅರ್ಜಿ ಕೊಟ್ರಿ ಇದೇ DK Shivakumar ಸಾಹೇಬರಿಗೆ. ಆದರೆ ನೀವು ನಿಮ್ಮ ಕುಟುಂಬದವರಾಗಲಿ ಯಾರೇ ಆಗಲಿ, ನಿಮ್ಮ ತಂದೆಯವರು ಮಾನ್ಯ ಮುಖ್ಯಮಂತ್ರಿಗಳಿರಬೇಕಾದ್ರೆ ನೀವು ಯಾರೂ ಅದನ್ನು ಯೋಚನೆ ಮಾಡಲಿಲ್ಲಪ್ಪ. ಅದಕ್ಕೆ ನನ್ನ ಬಗ್ಗೆ ನೀವು ಮಾತಾಡೋದು ಬೇಡ. ನೀವಾಗಲಿ ಯಾವುದೂ ಹೋರಾಟ ಮಾಡಿಲ್ಲ. ನಾನು ಮಾಡಿರೋ 25% ಪಾದಯಾತ್ರೆ ಮಾಡಿಬಿಡಲಿ. ನನ್ನ ಜೊತೆ 10-10 ಸಾವಿರ ಜನರಿದ್ದರು. ಆ ಥರ ಒಂದು ಕಾರ್ಯಕ್ರಮ ತೋರಿಸಲಿ. ಇವರೇನಿದ್ರೂ ಜಾತಿ ಧರ್ಮ ಪುಕ್ಷಟೆ ಭಾಷಣ ಇಲ್ಲಿದ್ದೀವಿ ಏರ್ಪೋರ್ಟಲ್ಲಿ, ಮುಂದೆ ಬರುತ್ತಿದ್ರದ್ದು ಎಷ್ಟು ಕಮಿಷನ್ ಹೊಡೆದಿರಿ, ಸರ್ಕಾರ ನಮ್ಮದು ತಾನೆ. ಇನ್ನೂ ಅವರಿಗೆ ಅವ್ರದ್ದೇ ಸರ್ಕಾರ ಅನ್ಕೊಂಬಿಟ್ಟಾರೆ. ಇನ್ನೂ ಅವ್ರು ಹೀನಾಯವಾಗಿ ಸೋಲಿರೋದು ಗೊತ್ತಿಲ್ಲ, ಸೋತಿರೋದು. ಇವತ್ತು ಅವ್ರ ಪಕ್ಷದವರು, ನಾವು ಯಾರು ಕೂಡ ಅವ್ರ ಕುಟುಂಬದ ಬಗ್ಗೆ ಆಗಲಿ ಯಾರೂ ಮಾತಾಡಿಲ್ಲ. ಹೈಯೆಸ್ಟ್ ಕುಟುಂಬ ರಾಜಕಾರಣ ನೀವು ಮಾಡಿರೋದು ಅಂಥೇಳಿ ನಿಮ್ಮ ಪಕ್ಷದವರೇ ಹೇಳ್ತಾ ಇರೋದು. ಮಾಧುಸ್ವಾಮಿಯವ್ರು ಹೇಳ್ಯಾರೆ, ಎಲ್ಲ ಮುಖಂಡರು ಹೇಳಿದ್ದಾರೆ, ಭಾಳ ದೊಡ್ಡ ದೊಡ್ಡ ಮುಖಂಡರು. ಮತ್ತು ಅವ್ರ ಪಕ್ಕನೇ ಹೋಗಿ ಕೂತ್ಕೋತೀರಿ, ನಿಮಗೆ ನಾಚಿಕೆ ಆಗಬೇಕು ನನ್ನ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ. ಅದಕ್ಕೆ ರಾಘವೇಂದ್ರ ಅವರು ಈ ಶ್ವೇತಪತ್ರ ಇವನ್ನೆಲ್ಲ ಬದನೆಕಾಯಿ ಬಿಟ್ಟು ಬಿಡ್ರಿ. ನ್ಯಾಷನಲ್ ಹೈವೇ ಏನಿಲ್ಲ, ಬರೆದು ಕೊಡ್ತೀನಿ. 75% ನೀವು ಮಾಡಿರೋ ಅಭಿವೃದ್ಧಿ ಅಂಥೇಳಿ ಏನು ನೀವು ಆ ಪೇಪರಲ್ಲಿ ಬಡ್ಕೊಂಡಿದ್ದೀರಿ, ಅದರಲ್ಲಿ 75 to 82 75 to 76% ಹಣ ಎಲ್ಲಿದ್ದು ಗೊತ್ತೈತಾ ರಾಘವೇಂದ್ರ ಅವರೇ? ಲೆಕ್ಕ ನಾನು ಕೊಡ್ತೀನಿ, ಸ್ಟೇಟ್ ಗೌರ್ಮೆಂಟ್ದು. ಇಲ್ಲಿ ನೆರಳಲ್ಲಿ ನಿಂತ್ಕೊಂಡಿದ್ದೀವಲ್ಲ ಏರ್ಪೋರ್ಟು, ಎಲ್ಲಿದ್ದು ಗೊತ್ತೈತಾ? ಈ ರಾಜ್ಯದ ರೈತರು, ಜನರು ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರೋದ್ರಿಂದ ಕಟ್ಟಿರೋದು. ಕಮಲದ ಹೂ ಮೇಲ್ಗಡೆಯಿಂದ ಕಾಣಿಸುತ್ತೆ. ನಾಚಿಕೆ ಆಗಬೇಕು ನಿಮಗೆ. ಸ್ವಾರ್ಥನ ಇದರಲ್ಲೂ ತೋರಿಸ್ತೀರಿ ನೀವು. ಇವತ್ತು ನಿಮ್ಮ ಖಜಾನೆ ಖಾಲಿ ಆಗ್ತದೆ, ನಿಮ್ಮ ಓಟಿನ ಖಜಾನೆ. ಖಜಾನೆ ಅಂದರೆ ಈ ದೇಶವನ್ನು ಲೀಗಲೈಸ್ ಭ್ರಷ್ಟಾಚಾರ ಮಾಡಿದವ್ರು ಯಾರು ಅಂದರೆ ನಿಮ್ಮ BJPಯವರು. ಅದು ನಿಮ್ಮ ಕುಟುಂಬದಿಂದನೇ ಸ್ಟಾರ್ಟ್ ಆಗಿದ್ದು. ಚೆಕ್ ಮೂಲಕ ವೈಟ್ ಮನಿ ತಗೊಳ್ಳೋದು. ಇವತ್ತು ಎಂಥ ಎಲೆಕ್ಷನ್ ಎಲೆಕ್ಟ್ರಲ್ ಬಾಂಡ್ಸು ಯಾಕೆ ಇಷ್ಟು ದಿವಸ ಮುಚ್ಚಿಟ್ಟಿದ್ರಿ? ಭ್ರಷ್ಟಾಚಾರ ಅಲ್ಲ? ED raid ಮಾಡೋದು ನಿಮ್ಮ ಮೇಲೆ. ಒಂದೆರಡು ತಿಂಗಳಲ್ಲಿ ಹಾಗೆ ಬೇರರ್ಸ್ ಬಾಂಡ ಎಂಥದ್ದು ಎಲೆಕ್ಷನ್ ಬಾಂಡ್ ತಗೊಳ್ಳೋದು, ಎಲೆಕ್ಟ್ರಲ್ ಬಾಂಡು. ಯಾರ್ದಾವ್ರಿಗೆ ಭ್ರಷ್ಟಾಚಾರ ಪಕ್ಷ ಸೇರೋದು, ಅವ್ರಿಗೆ ಎಲೆಕ್ಟ್ರಲ್ ಬಾಂಡ್ ತೆಗೀರಿ ಇದನ್ನ. ಅದು ಜನರು, ಈ ಜನರದ ಬೆವರು ಸುರಿಸಿರೋದು ಹಣ ಅಲ್ವೇನೋ ಅದು. ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಕತ್ತಾ? ಯೋಗ್ಯತೆ ಐತಾ? ವಿಶ್ವಮಾನವ ಹರೇ ರೀ, ನರೇಂದ್ರ ಮೋದಿ ಬೇರೆ ವರ್ಲ್ಡಲ್ಲಿ ವಿಶ್ವಮಾನವ ಆದರೆ ನಮ್ಮ ರಾಜ್ಯದಲ್ಲಿ ಕುಡಿಯೋ ನೀರು ಪ್ರಾಬ್ಲಮ್ ಇದೆ. ನಮ್ಮ ಟ್ಯಾಕ್ಸ್ ತೊಗೊಂಡು ಹೋಗಿದ್ದೀರಿ ನೀವು. ನಾವು ಕೇಳೋದು ನಮ್ಮ ಹಕ್ಕು, ನಾವು ಭಿಕ್ಷೆ ಬಿಡ್ತಾ ಇಲ್ಲ. ಅದ್ರ ಬಗ್ಗೆ ವಿಶ್ವಮಾನವ ಮಾತಾಡ್ತಾರೆ. ನಾಚಿಕೆ ಆಗಬೇಕು. 27 ಜನರು ಗೆದ್ದಾರೆ, ಮಾನ ಮರ್ಯಾದೆ ಇಲ್ಲ. ಯಾರನ್ನು ಯಾರನ್ನು ಎಲ್ಲಿ ಬೇಕಾದ್ರೆ ಹರಾಜು ಮಾಡ್ತಾರೆ, ಕುಟುಂಬ ರಾಜಕಾರಣ ಅಂತ ಹೇಳ್ತಾರೆ. ಅದಕ್ಕೆ ಫಸ್ಟು ನಿಮ್ಮ ತಟ್ಟೆಯಲ್ಲಿ ಹೆಗಣ ಇದೆ, ಕೊಳತು ನಾರ್ತಾ ಇದೆ, ನಮ್ಮ ತಟ್ಟೆ ಕ್ಲೀನಾಗಿದೆ, ನಾವು ಒಳ್ಳೆ ಊಟ ಬಡಿಸ್ಕೊಂಡು ತಿಂತೀವಿ. ಅದನ್ನು ಮತದಾರರು ಮಾಡ್ತಾರೆ ಆ ಕೆಲಸವನ್ನು.